ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ RK kundapura. ಇವತ್ತಿನ ವಿಷಯ ಅಂತಂದೇಳಿ ಹೇಳಿದ್ರೆ, ನಾನು ಕೈಗೆ ಒಂದು ಬಾಕ್ಸ್ ಇಟ್ಕೊಂಡಿದ್ದೆ. ಈ ಬಾಕ್ಸ್ ಎಂಥದಂದೇಳಿ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಹೇಳ್ರೆ ಮಾತ್ರ ನಿಮ್ಗೆ ಗೊತ್ತಾಗ ಗೊತ್ತಾಗಕ್ಕೂ ಸಾಕು. ಈ ಬಾಕ್ಸಿನ ಸ್ಪೆಷಲ್ ಅಂತಂದೇಳಿ ಹೇಳ್ರೆ, ಇದ್ರೊಳಗೆ ಒಂದು ಸ್ಪೆಷಲ್ ಐಟಮ್ ಇತ್ತು. ಕೆಲವರು ಸಿಸ್ಟಮ್ ಯೂಸ್ ಮಾಡ್ತಾರಲ್ಲ ಡೆಸ್ಕ್ಟಾಪಲ್ಲಿ, ಅದರಲ್ಲಿ ನಿಮಗೆ ವೈಫೈ ಮತ್ತು ಬ್ಲೂಟೂತನ್ನು ಈ ಬಾಕ್ಸಿಗೆ ಒಂದು ಒಳಗಡೆ ಒಂದು ಐಟಮ್ ಇದೆ T P link ಅವ್ರದ್ದು. ಇದನ್ನು ಹಾಕ್ಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ಖಾಲಿ ಲ್ಯಾನ್ ಕೇಬಲಲ್ಲಿ ನೀವು ಯೂಸ್ ಇಂಟರ್ನೆಟ್ ಯೂಸ್ ಮಾಡ್ತಿರ್ತೀರ. ಕೆಲವೊಂದು ಸಲ ಏನಾಗುತ್ತೆ, ಮನೆಯಲ್ಲಿ ಇಂಟರ್ನೆಟ್ ಇರಲ್ಲ, ಲ್ಯಾನ್ ಹೋಗಿರುತ್ತೆ. ಆವಾಗ ಮೊಬೈಲಿಂದ ಹಾಟ್ಸ್ಪಾಟ್ ಕೊಡಲಿಕ್ಕೂ ಸಹ ಈ ಬಾಕ್ಸ್ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಒಳಗಡೆ ಏನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ಅನ್ಬಾಕ್ಸಿಂಗ್ ಮಾಡಿ ಹೊರಟಿದೆ. ಇಲ್ಲೆಲ್ಲ ಕಸ ಬಿಸಾಕ್ರೆ ಎಲ್ಲ ಬೆರ್ಸ್ಕೊಂಡಿದ್ರೆ ಈ ಅಮೆಝಾನ್ ಅವ್ರದ್ದಿತ್ತಲ್ಲ, ಎಕ್ರಿ ಗಟ್ಲಿ ಬಾಕ್ಸಿಗೂ ಇಷ್ಟು ಸಣ್ಣದು ಇದು ಕೊಡ್ತಾರೆ ಆಯಿತಾ, ಐಟಮು ಕೊಡಲಿಕ್ಕೆ ತಯಾರಿರ್ತಾರೆ. ಈ ಬಾಕ್ಸನ್ನು ನೀವು ನೋಡ್ತಿರ್ಬೋದು. ಇದ್ರ ರೇಟು ಒಂದು ಸಾವಿರದ ಇನ್ನೂರು ರೂಪಾಯಿ ಆಯಿತಾ, T P link ಅವ್ರದ್ದು. ಎಷ್ಟು ಚಿಕ್ಕ ಐಟಮ್ ಅಂತ ಹೇಳಿದರೆ, ಈ ಐಟಮನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚಿಕ್ಕದಿದೆ ನೋಡಿ ಈ ಐಟಮು. ಈ ಪಿನ್ನಿಗೆ ಖಾಲಿ ನಿಮ್ಗೆ ಕೊಡಬೇಕಾಗಿರೋದು ಒಂದು ಸಾವಿರದ ಇನ್ನೂರು ರೂಪಾಯಿ. ನಮ್ಮ ಆಫೀಸಲ್ಲಿ ನಂದು ಡೆಸ್ಕ್ಟಾಪಿಗೆ ಏನಂತ ಹೇಳಿದರೆ ಅದು ಬ್ಲೂಟೂತ್ ಮತ್ತು ವೈಫೈ ಈಗ ಇಂಟರ್ನೆಟ್ಟಿಗೋಸ್ಕರ ಇದನ್ನು ನಾನು ಬೈ ಮಾಡಿದ್ದೇನೆ. ಇದರ ಲಿಂಕನ್ನು ನಾನು ಕೆಳಗಡೆ ಹಾಕ್ತೇನೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಮತ್ತು ಇದ್ರ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಹಾಕಿ. Thank you. ಹಾಗೆ R K Kundapura YouTube channel subscribe ಮಾಡಿ, ಸಪೋರ್ಟ್ ಮಾಡಿ.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಗದೆ ಇರಲಿ.